ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ಅದ್ಧೂರಿಯಾಗಿ ನೆರವೇರಿದ ಪರ್ಯಾಯ ಮಹೋತ್ಸವದಲ್ಲಿ ಶಿರೂರು ಮಠದ ವೇದವರ್ಧನ ತೀರ್ಥ ಸ್ವಾಮೀಜಿಯವರು ಸರ್ವಜ್ಞ ಪೀಠವನ್ನ ಏರುವ ಮೂಲಕ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಬೆಳಗಿನ ಜಾವ ಶುಭ ಮುಹೂರ್ತದಲ್ಲಿ ಪೀಠಾರೋಹಣ ನೆರವೇರಿಸಿದ ಬಳಿಕ ಅವರು ಪ್ರಥಮ ಪರ್ಯಾಯಕ್ಕೆ ಚಾಲನೆ ನೀಡಿದರು. ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಪೂಜಾಧಿಕಾರವನ್ನ ಶಿರೂರು ಶ್ರೀಗಳಿಗೆ ಹಸ್ತಾಂತರಿಸಿದ್ದಾರೆ. ಪರ್ಯಾಯದ ಅಧಿಕಾರ ಹಸ್ತಾಂತರದ ನಂತರ ನಗರದಲ್ಲಿ ಭವ್ಯ ಮೆರವಣಿಗೆ ನಡೆಯಿತು. ಜೋಡುಕಟ್ಟೆಯಿಂದ ಪ್ರಾರಂಭವಾದ ಮೆರವಣಿಗೆಯು ಮಠದವರೆಗೆ ಸಾಗಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ಮೆರವಣಿಗೆಯಲ್ಲಿ ಆಗಮಿಸಿದ ಶಿರೂರು ಶ್ರೀಗಳನ್ನ ಪುತ್ತಿಗೆ ಶ್ರೀಗಳು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಬಳಿಕ ಅಕ್ಷಯ ಪಾತ್ರೆ ಮತ್ತು ಬೆಳ್ಳಿಯ ಸುಟ್ಟುಗವನ್ನ ಅರ್ಪಿಸಿದರು. ಈ ಧಾರ್ಮಿಕ ವಿಧಿಗಳು ನೆರವೇರಿದ ನಂತರ ಶಿರೂರು ಶ್ರೀಗಳನ್ನ ಸರ್ವಜ್ಞ ಪೀಠದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇದು 253ನೇ ದ್ವೈವಾರ್ಷಿಕ ಪರ್ಯಾಯವಾಗಿದ್ದು ಕೃಷ್ಣ ಮಠದ ಇತಿಹಾಸದಲ್ಲಿ ದಾಖಲಾಯಿತು. ವೇದವರ್ಧನ ತೀರ್ಥ ಸ್ವಾಮೀಜಿಯವರ ಪ್ರಥಮ ಪರ್ಯಾಯ ಇದಾಗಿದೆ. ಶನಿವಾರ ಮಧ್ಯರಾತ್ರಿಯಿಂದಲೇ ಧಾರ್ಮಿಕ ವಿಧಿಗಳು ಪ್ರಾರಂಭವಾಗಿದ್ದು, ಕಾಪು ತಾಲೂಕಿನ ದಂಡತೀರ್ಥದಲ್ಲಿ ಪವಿತ್ರ ಸ್ನಾನ ನೆರವೇರಿಸಿದ ನಂತರ ಬೆಳಗಿನ ಜಾವ 3 ಗಂಟೆಗೆ ಜೋಡುಕಟ್ಟೆಯಿಂದ ಮೆರವಣಿಗೆ ಆರಂಭವಾಯಿತು. ಪರ್ಯಾಯದ ಹಿನ್ನೆಲೆಯಲ್ಲಿ ಉಡುಪಿ ನಗರದಾದ್ಯಂತ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಪ್ರತಿ 2 ವರ್ಷಗಳಿಗೊಮ್ಮೆ ನಡೆಯುವ ಈ ಪದ್ಧತಿಯು ಅಷ್ಟಮಠಗಳ ನಡುವೆ ನಡೆಯುವ ಒಂದು ಪುರಾತನ ಧಾರ್ಮಿಕ ವಿಧಿಯಾಗಿದೆ. ಈ ಪದ್ಧತಿಯ ಮೂಲಕ ಶ್ರೀಕೃಷ್ಣ ಮಠದ ಆಡಳಿತ ಮತ್ತು ದೇವರ ಪೂಜೆಯ ಜವಾಬ್ದಾರಿಯನ್ನ ಒಂದು ಮಠದಿಂದ ಮತ್ತೊಂದು ಮಠಕ್ಕೆ ಹಸ್ತಾಂತರಿಸಲಾಗುತ್ತದೆ. ಈ ಅಪರೂಪದ ಕ್ಷಣಕ್ಕೆ ಸಾವಿರಾರು ಭಕ್ತರು ಸಾಕ್ಷಿಯಾಗಿದ್ದರು. ಇದು ಉಡುಪಿಯಲ್ಲಿ ಜಾತ್ರೆಯ ವಾತಾವರಣವನ್ನ ಸೃಷ್ಟಿಸಿತ್ತು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಪ್ರಸನ್ನ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಪ್ರಸನ್ನ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸುರೇಖಾ ಅವರೇ, ಉಡುಪಿಯ ಅಷ್ಟಮಠಗಳ ಮಠಾಧೀಶರಲ್ಲಿ ಅತ್ಯಂತ ಕಿರಿಯ ವಯಸ್ಸಿನವರಾದ ಶ್ರೀಗಳಾದ ಶೀರೂರು ಮಠದ ವೇದವರ್ಧನ ತೀರ್ಥರು ಮೊದಲ ಬಾರಿಗೆ ಸರ್ವಜ್ಞ ಪೀಠವನ್ನ ನಿನ್ನೆ ಬೆಳಗಿನ ಜಾವ ಪೀಠಾರೋಹಣ ಮಾಡಿದರು. ಪುತ್ತಿಗೆ ಮಠದ ಶ್ರೀಗಳಿಂದ ಶಿರೂರು ಮಠದ ಶ್ರೀಗಳಿಗೆ ಕೃಷ್ಣ ಪೂಜಾ ಕೈಂಕರ್ಯವನ್ನ ಹಸ್ತಾಂತರಿಸುವ ಸಂದರ್ಭಕ್ಕೆ ಪರ್ಯಾಯ ಅಂತ ಹೆಸರು ಇದು.
ಜೋಡುಕಟ್ಟೆಯಿಂದ ಮೆರವಣಿಗೆ ಆರಂಭ ಆಗುವಂತದ್ದು ಇದು. ಬಹಳ ಅದ್ದೂರಿ ಮೆರವಣಿಗೆ. ಈಗಾಗಲೇ ಇಲ್ಲಿಗೆ 7 ಮಠಾಧೀಶರು ಬಂದಿದ್ರು. ತದನಂತರ ಪಟ್ಟದ ದೇವರನ್ನಿಟ್ಟು ಪೂಜೆ ಮಾಡಿದ ಬಳಿಕ ಮೆರವಣಿಗೆಯನ್ನು ಪ್ರಾರಂಭಿಸ್ತಾರೆ. 7 ಮಠದ ಮಠಾಧೀಶರನ್ನು ನೋಡುವುದು ಈ ಸಮಯದಲ್ಲಿ ಬಹಳ ಅಪರೂಪದ ದೃಶ್ಯ ಸುರೇಖ. ನಿನ್ನೆ ರಾತ್ರಿಯಿಂದ ಪ್ರಾರಂಭವಾದಂತ ಮೆರವಣಿಗೆ ಮುಂಜಾನೆ 3 ಗಂಟೆಗೆ ಅಷ್ಟಮಠಾಧೀಶರು ಅದ್ದೂರ ಮೆರವಣಿಗೆ ನಡೆಯಿತು. 5:45 ಶುಭ ಮುಹೂರ್ತದಲ್ಲಿ ಅಕ್ಷಯ ಪಾತ್ರೆ ಸ್ವೀಕರಿಸುವ ಮೂಲಕ ವೇದವರ್ಧನ ತೀರ್ಥರು ಮುಂದಿನ 2 ವರ್ಷಗಳ ಶ್ರೀಕೃಷ್ಣನ ಪೂಜಾ ಕೈಂಕರ್ಯದ ಅಧಿಕಾರ ಪಡ್ಕೊಂಡ್ರು ಈ ಸಮಯದಲ್ಲಿ. ಈ ಮೆರವಣಿಗೆಯಲ್ಲಿ ದೇಶದ ನಾನಾ ಭಾಗಗಳಿಂದ 100ಕ್ಕೂ ಹೆಚ್ಚು ಕಲಾ ತಂಡಗಳು ಭಾಗವಹಿಸಿದ್ದವು. ಚಂಡೆವಾದನ, ಯಕ್ಷಗಾನ, ಶಂಕದಾಸರು, ವಿವಿಧ ಪುರಾಣಗಳ ಕಥೆಗಳನ್ನ ಹೇಳುವ ಟ್ಯಾಬ್ಲೋಗಳು ಕೂಡ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ವು ಸುರೇಖ. ಈ ರೀತಿಯಾಗಿ ಸಾಗಿ ಬಂದಂತಹ ಮೆರವಣಿಗೆ ರಥಬೀದಿ ಪ್ರವೇಶ ಮಾಡುತ್ತಾ ಈ ಮುಹೂರ್ತದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಪುತ್ತಿಗೆ ಶ್ರೀಗಳು ಶೀರೂರು ಮಠದ ವೇದವರ್ಧನ ಶ್ರೀಗಳಿಗೆ ಹಸ್ತಾಂತರ ಮಾಡಿದರು. ಅದಕ್ಕೂ ಮುನ್ನ ಕನಕನ ಕಿಂಡಿಯ ಮೂಲಕ ದೇವರ ದರ್ಶನ, ಚಂದ್ರೇಶ್ವರ ಅನಂತೇಶ್ವರ ದೇವರ ದರ್ಶನ, ಶ್ರೀ ಕೃಷ್ಣ ಮಠದ ಪ್ರವೇಶ ಆ ಬಳಿಕ ನಡೆಯುವಂತದ್ದು. ಪೂಜಾ ಕೈಂಕರ್ಯದ ಹಸ್ತಾಂತರ ಕಾರ್ಯಕ್ರಮ ಅನಂತರ ಸಾಂಪ್ರದಾಯಿಕ ಅರಳುಗದ್ದುಗೆಯಲ್ಲಿ 7 ಮಠದ ಮಠಾಧೀಶರು ದರ್ಬಾರ್ ನಡೆಸ್ತಾರೆ. ಅನಂತರ ಸಾರ್ವಜನಿಕರ ದರ್ಬಾರು ರಾಜಾಂಗಣದಲ್ಲಿ ಏರ್ಪಾಟಾಗಿರುವಂತದ್ದು. ಬಹಳ ಅಪರೂಪದ ಪರ್ಯಾಯ ಮಹೋತ್ಸವ ಇದು ಸುರೇಖ.
ಎಸ್ ಎಸ್, ಧನ್ಯವಾದ ಪ್ರಸನ್ನ ಅವರೇ.